ನೈಸ್, ಸೂಪರ್ ಚೆನ್ನಾಗಿದೆ, ಇಷ್ಟ ಆಯಿತು.
ಸರ್, ಹೇಗಿತ್ತು ಸಿನಿಮಾ?
ಸೂಪರ್ ಆಗಿದೆ ಸರ್, ಒಳ್ಳೆ ಸ್ಟೋರಿ.
ಏನು ಕಾಮಿಡಿನಾ, ಸಸ್ಪೆನ್ಸ್ ಏನಿದೆ?
ಎಲ್ಲ ಇದೆ, ಎಲ್ಲ ಫ್ಯಾಮಿಲಿ ಎಲ್ಲ ಕಂಪ್ಲೀಟ್ ಪ್ಯಾಕೇಜ್ ಇದೆ. ಸೊ ಬೋರ್ ಹೊಡ್ಸಲ್ಲ ಎಲ್ಲೂ ಕೂಡ. ಆ್ಯಂಡ್ ಪರ್ಫಾರ್ಮೆನ್ಸ್ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನ್ನ ಫ್ರೆಂಡ್ ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅಭಿಲಾಷ್.
ಏನು ಇಷ್ಟ ಆಯಿತು ಸಿನಿಮಾದಲ್ಲಿ?
ಸಿನಿಮಾದಲ್ಲಿ ಸರ್, ಅದೇ ಕ್ಲೈಮ್ಯಾಕ್ಸ್ ಒಳ್ಳೆ ಟ್ವಿಸ್ಟ್ ಇದೆ. ಅದು ಬಂದು ಥಿಯೇಟ್ರಿಗೆ ಬಂದು ನೋಡಿದ್ರೆ ಚೆನ್ನಾಗಿರುತ್ತೆ, ನಾವು ಹೇಳೋದಕ್ಕಿಂತ.
ಥಿಯೇಟರ್ ಬಂದು ನೋಡಿ, ನೀವು ಥಿಯೇಟರ್ ಬಂದು ನೋಡಿ ದಯವಿಟ್ಟು. ನಿಮಗೆ ಕ್ಲೈಮ್ಯಾಕ್ಸ್ ಅಂತೂ ಟ್ವಿಸ್ಟ್ ಇದೆಯಲ್ಲ, ನಿಮ್ಗಂತೂ ಶಾಕ್ ಆಗೇ ಆಗುತ್ತೆ.
Twist ಇದೆ.
ದಯವಿಟ್ಟು ಎಲ್ಲರೂ ಬಂದು ಥಿಯೇಟರ್ಗೆ ನೋಡಿ. ಯಾರೋ ಮೊಬೈಲಲ್ಲಿ ಲಿಂಕ್ ಕಳಿಸ್ತಾರೆ, ಇನ್ನೊಂದು ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ ಅಂತ ಮೊಬೈಲಲ್ಲಿ ನೋಡ್ಬೇಡಿ, ಯಾಕಂದ್ರೆ ಮಿಸ್ ಮಾಡ್ಕೊಂತೀರಾ. ಸೊ ಇದನ್ನು ನೀವು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ.
ಯಾರು ನೆಕ್ಸ್ಟ್ ಯಾ ನೆಕ್ಸ್ಟ್ ಏನಾಗುತ್ತೆ ಏನಾಗುತ್ತೆ ಅಂತ ಸಖತ್ ಇಂಟ್ರೆಸ್ಟಿಂಗ್ ಇದೆ. ಎಲ್ಲರೂ ನೋಡಬೇಕು. It's very nice. Yes, all the best Sangeetha.
ತುಂಬ ಚೆನ್ನಾಗಿದೆ ಸರ್ ಸಿನಿಮಾ. ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಎಲ್ಲರೂ ಬಂದು ದಯವಿಟ್ಟು ನೋಡಿ ಅಂತ ಕೇಳ್ಕೊತೀನಿ. ಕನ್ನಡ ಸಿನಿಮಾ ಬೆಳೆಸಿ. Thank you.
ಚೆನ್ನಾಗಿತ್ತಾ? ಏನು ಇಷ್ಟ ಆಯಿತು? ಹೌದಾ? ನೋಡಿದ್ರೆ ಸಿನಿಮಾನ? ಹೇಗಿತ್ತು?
ಚೆನ್ನಾಗಿತ್ತು. ಆ, ಸಂಗೀತ ಅವರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಅವರು ಆಕಾಶ್ ಅವರೆಲ್ಲ ತುಂಬ ಚೆನ್ನಾಗಿದೆ. ಆ್ಯಕ್ಟಿಂಗ್ ಚೆನ್ನಾಗಿದೆ. Super film, suspense ಚೆನ್ನಾಗಿದೆ.
ಲಾಸ್ಟ್ ಹದಿನೈದು ನಿಮಿಷ ಅಂತೂ ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ. ಒಳ್ಳೆ ಥ್ರಿಲ್ಲರ್ ಸಬ್ಜೆಕ್ಟ್, ತುಂಬ ಚೆನ್ನಾಗಿದೆ. ಯಾರು ಮಿಸ್ ಮಾಡದೆ ನೋಡಲೇಬೇಕು ದಯವಿಟ್ಟು.
ಇಷ್ಟ ಆಯ್ತಾ?
ಯಾರಾದ್ರೂ ನೋಡ್ಬೋದು, ಭಯ ಇಲ್ಲ.
ಪ್ರತಿಯೊಬ್ಬರು ಪ್ರತಿಯೊಬ್ಬರು ನೋಡಲೇಬೇಕಾದದ್ದು, ಖಂಡಿತ ನೋಡಬೇಕು. ಅರ್ಥ ಆಗುತ್ತೆ, ಎಂಥವ್ರಿಗೂ ಅರ್ಥ ಆಗದೆ ಇರೋರ್ಗೂ ಅರ್ಥ ಆಗುತ್ತೆ. ತುಂಬ ಚೆನ್ನಾಗಿದೆ.
ಕನ್ನಡಿಗರು ಸೂಪರ್ ಆಗಿ ಮಾಡಿದ್ದಾರೆ ಅಂತ ಹೇಳ್ತೀನಿ. ಎಲ್ಲ ಕನ್ನಡಿಗರು ನೋಡ್ಬೇಕಾದ ಪಿಕ್ಚರ್ ತುಂಬ ಚೆನ್ನಾಗಿದೆ. ಬ್ಯಾಕ್ಗ್ರೌಂಡ್ ಸ್ಕೋರ್, ಸಾಂಗ್ಸ್, ಡೈಲಾಗ್ಸ್, ಆಮೇಲೆ ಎಡಿಟಿಂಗ್, ಸ್ಕ್ರೀನ್ ಪ್ಲೇ, ಡೈಲಾಗ್ ಪ್ರತಿಯೊಂದು ತುಂಬ ಚೆನ್ನಾಗಿದೆ.
ಕೊನೆ ತನಕ ಮೇಂಟೈನ್ ಮಾಡ್ಕೊಂಡು ಹೋಗಿದ್ದಾರೆ. ಎಲ್ಲರ ಮೇಲೂ ಅನುಮಾನ ಬರುತ್ತೆ. ಒಳ್ಳೆ, ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡ್ಬೇಕು.
ಆ್ಯಕ್ಟಿಂಗ್ ಎಲ್ಲ ಹೇಗಿದೆ?
ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಹೊಸಬ್ರು ಏನು ಅನ್ಸೋದೇ ಇಲ್ಲ, ಪ್ರೊಫೆಷನಲ್ಸ್ ಅನ್ನೋ ಥರ ಫೀಲ್ ಆಗುತ್ತೆ. ತುಂಬ ಚೆನ್ನಾಗಿದೆ.
ನಾನು ಟೀಮ್ ಮೆಂಬರ್ ಕೂಡ, ಎ ಡಿ ಆಗಿ ವರ್ಕ್ ಮಾಡಿದ್ದೀನಿ ಆ್ಯಂಡ್ ಆಲ್ಸೋ ಆ್ಯಕ್ಟ್ ಕೂಡ ಮಾಡಿದ್ದೀನಿ ಒಂದು ರೋಲ್ನ. ಸೊ ಮೂವಿ ನಾವು ಶೂಟ್ ಮಾಡುವಾಗ ಆಲ್ರೆಡಿ ನಮಗೆ ಸ್ಟೋರಿ ಎಲ್ಲ ಗೊತ್ತಿತ್ತು ಹೆಂಗಂತ. ಬಟ್ ಅದು ಸ್ಕ್ರೀನ್ ಮೇಲೆ ಬಂದಾಗ ಇನ್ನೂ ಸಖತ್ತಾಗಿ ಬಂದಿದೆ. ಬಿ ಜಿ ಎಮ್ ವರ್ಕ್ ಆಗಲಿ, ಎಡಿಟಿಂಗ್ ಆಗಲಿ, ಇನ್ನೂ ನೀಟಾಗಿ, ಅಂದರೆ ಶೂಟ್ ಮಾಡುವಾಗಲೇ ಅನ್ಕೊಂಡಿದ್ವಿ ಅದು ಒಂದು ಈ ಲೆವೆಲ್ಗೆ ಹೋಗಿ ರೀಚ್ ಆಗುತ್ತೆ ಅಂತ. ಬಟ್ ಈ ಸ್ಕ್ರೀನ್ ಮೇಲೆ ನೋಡುವಾಗ ಇನ್ನೂ ಸಖತ್ತಾಗಿ ಬರ್ತಾ ಇದೆ. ಎಲ್ಲರೂ ಥಿಯೇಟ್ರಿಗೆ ಬಂದು ಮೂವಿನ ನೋಡಿ, ನಿಮಿತ್ತ ಮಾತ್ರನ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿನ ಯಾ ಯಾ ಈ ಜಾನ್ರನ ಯಾರು ತುಂಬ ಲೈಕ್ ಮಾಡ್ತೀರೋ ಅವರಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. Please come to theatres and watch Nimitta Maatra movie.
Response ಹೆಂಗಿತ್ತು?
ಆಡಿಯನ್ಸ್ ರೆಸ್ಪಾನ್ಸ್ ಚೆನ್ನಾಗಿದೆ, ಸಖತ್ತಾಗಿದೆ. ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ರು. ಮುಗಿದ ನಂತರ ಎಲ್ ಎಲ್ ಎಲ್ಲ ಪಾರ್ಟು ವೆರಿ ಸಸ್ಪೆನ್ಸ್ ಆಗಿತ್ತು. ಎಲ್ಲ ಸಸ್ಪೆನ್ಸ್ ಆಗಿರೋದ್ರಿಂದ ಆ, ಎಲ್ಲ ಸೀನು, ಎಲ್ಲ ಇಂಟರ್ವಲ್ ಬ್ಲಾಕ್ ಆಗಲಿ, ಕ್ಲೈಮ್ಯಾಕ್ಸ್ ಆಗಲಿ, ಎಲ್ಲರೂ ಸಸ್ಪೆನ್ಸ್ ಇರೋದ್ರಿಂದ ಎಲ್ಲರೂ ಸ್ವಲ್ಪ ಥ್ರಿಲ್ ಆಗಿದ್ರು, ಎಲ್ಲರೂ ಖುಷಿ ಆದ್ರು. ಆ್ಯಂಡ್ ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ ಟರ್ನ್ಸ್ ಎಲ್ಲ ಇದೆ. ಬಂದು ನೋಡಿ. ಆಡಿಯನ್ಸ್ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ಆಸ್ ಅ ಟೀಮ್ ಮೆಂಬರ್ ನಾನು ನಾನು ಸಹ ಎಂಜಾಯ್ ಮಾಡಿದೆ. Thank you so much.